ತುಮಕೂರು ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಸ್ವೀಪ್ ಸಮಿತಿ ಸಹಯೋಗದೊಂದಿಗೆ ಪಂಜಿನ ಮೆರವಣಿಗೆ ಮೂಲಕ ಮತದಾನದ ಮಹತ್ವ ಕುರಿತು ಜಾಗೃತಿ ಮೂಡಿಸಲಾಯಿತು. ಜಿಲ್ಲಾಧಿಕಾರಿ ಶುಭಾ ಕಲ್ಯಾಣ್, ಚುನಾವಣಾ ವೀಕ್ಷಕ ವಾಸುದೇವ್, ಜಿಲ್ಲಾ ಸ್ವೀಪ್ ಸಮಿತಿ ಅಧ್ಯಕ್ಷ ಜಿ ಪ್ರಭು ಸೇರಿ ಕಾಲೇಜು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಕಂಬದ ನರಸಿಂಹಯ್ಯ ಸರ್, ಹಾಗೆ ನಮ್ಮ ಸ್ವೀಪ್ ಸಮಿತಿಯ ಸಲ್ಲಿಸ್ತಾ ಹೋಗೋಣ. Photographer sir, K K K ನಿಂತ್ಕೊಳ್ಳಿ ಸರ್.
ನೋಡಿ, ಇಲ್ಲಿ ಯಾರು ಪಂಜನ್ನ ಕೆಳಗಿಡ್ಕೊಂಡಿದ್ದಾರೆ ಈ ಕಡೆ ಸೈಡು.
ಎಲ್ಲ ಇಪ್ಪತ್ತು ಲಕ್ಷ ಮತದಾರರು ಮತ ಚಲಾಯಿಸಬೇಕು.
ದೂರದರ್ಶನದೊಂದಿಗೆ ಜಿಲ್ಲಾಧಿಕಾರಿ ಶುಭಾ ಕಲ್ಯಾಣ್, ಜಿಲ್ಲೆಯಲ್ಲಿ ಶೇಕಡ ನೂರರಷ್ಟು ಮತ ಚಲಾವಣೆಯಾಗಬೇಕು ಎಂಬ ನಿಟ್ಟಿನಲ್ಲಿ ವಿವಿಧ ಜಾಗೃತಿ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತಿದೆ.
ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಮತಗಟ್ಟೆಗಳನ್ನು ನಾವು ಮಾಡ್ತಾ ಇದ್ದೀವಿ. ಸಿ ಇ ಮತ್ತೆ ಎಲ್ಲ ನಗರಸಭೆ ಸದಸ್ಯರು ಸುಮಾರು ಜಾಗೃತಿ ಮಾಡ್ತಾ ಇದ್ದಾರೆ.
ಮತಗಟ್ಟೆಗಳಲ್ಲಿ ಅಗತ್ಯ ಸೌಲಭ್ಯ ಕಲ್ಪಿಸಲಾಗಿದೆ ಎಂದು ತಿಳಿಸಿದರು.
ವಿನೂತನವಾದ ಕಾರ್ಯಕ್ರಮಗಳನ್ನು ಹೆಚ್ಚಾಗಿ ಮಾಡ್ತಿದ್ದಾರೆ ಮತ್ತೆ ಸತತವಾಗಿಯೂ ಮಾಡ್ತಿದ್ದಾರೆ. ಇವತ್ತು ಕೂಡ ನಮ್ಮ ಜಿಲ್ಲಾ ಪಂಚಾಯತ್ ವತಿಯಿಂದ ಸಿ ಜಿ ಪ್ರಭು ಅವರು ಪಂಜಿನ ಮೆರವಣಿಗೆ ಎಲ್ಲ ಒಂದು ಆಯೋಜನೆ ಮಾಡಿದ್ದಾರೆ. ಈ ಇಡೀ ತಂಡಕ್ಕೆ ನನ್ನ ಅಭಿನಂದನೆಗಳು. ಮತ್ತೆ ಮತದಾರರಿಗೆ ಎಲ್ಲರೂ ಇಪ್ಪತ್ತಾರನೇ ತಾರೀಕು ಬೆಳಗ್ಗೆ ಏಳರಿಂದ ಸಂಜೆ ಆರು ಗಂಟೆ ತನಕ ಎಲ್ಲ ಮತಗಟ್ಟೆಗಳಲ್ಲಿ ಎಲ್ಲ ವ್ಯವಸ್ಥೆಯನ್ನು ಮಾಡಲಾಗಿದೆ.
ಚುನಾವಣಾ ವೀಕ್ಷಕರಾದ ವಾಸುದೇವ್, ಚುನಾವಣೆ ಕುರಿತು ಎಲ್ಲರೂ ಕಡ್ಡಾಯವಾಗಿ ಜಾಗೃತರಾಗಬೇಕು ಎಂದರು.
Is very beautiful event that all voters should come forward for the building of the nation. Thank you.
ಈ ದಿನ ನಮ್ಮ ಜಿಲ್ಲಾಡಳಿತ ಜಿಲ್ಲಾ
ತಾಲೂಕು ಪಂಚಾಯಿತಿ ಆಡಳಿತಾಧಿಕಾರಿ ಕುಮಾರ್, ಜಿಲ್ಲಾ ಸ್ವೀಪ್ ಸಮಿತಿ ಇಲಾಖಾವಾರು ಹಲವು ಜನಜಾಗೃತಿ ಕಾರ್ಯಕ್ರಮ ಆಯೋಜಿಸುತ್ತಿದ್ದು, ಎಲ್ಲರೂ ಮತದಾನದ ಮೂಲಕ ತಮ್ಮ ಹಕ್ಕು ಚಲಾಯಿಸಬೇಕು ಎಂದು ಹೇಳಿದರು.
ಸ್ವೀಪ್ ಕಾರ್ಯಕ್ರಮದ ಭಾಗವಾಗಿ ಇಲ್ಲಿ ನಮ್ಮ ಎನ್ ಸಿ ಸಿ ಶಾಲಾ ಮಕ್ಕಳು ಹಾಗೆ ನಮ್ಮ ಎಲ್ಲಾ ಸಿಬ್ಬಂದಿ ಸೇರಿ ಸುಮಾರು ಆರುನೂರಕ್ಕೂ ಹೆಚ್ಚು ಜನ ಜೂನಿಯರ್ ಕಾಲೇಜ್ ಮೈದಾನದಿಂದ ಗಾಜಿನ ಮನೆಯವರೆಗೂ ನಾವು ಮತದಾನ ಘೋಷವಾಕ್ಯಗಳನ್ನ ಕೂಗುತ್ತಾ ಈ ಪಂಜಿನ ಮೆರವಣಿಗೆನ ಇವತ್ತು ಹಮ್ಮಿಕೊಂಡು ಯಶಸ್ವಿಯಾಗಿ ಪೂರ್ಣಗೊಳಿಸುತ್ತೇವೆ. ಇದ್ರ ನಮ್ಮ ಉದ್ದೇಶ ಇಷ್ಟೇ, ಶತಪ ಶತಪ್ರತ ಮದಿನ ಮತದಾನ ಮಾಡಬೇಕು ಎಲ್ಲರೂ ಕಡ್ಡಾಯವಾಗಿ.
ರಾಜ್ಯಾದ್ಯಂತ ಇಪ್ಪತ್ತಾರು ಎಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮತದಾನ.